ಹಾಯ್, ನಾನು ನಿಮ್ಮ ಪ್ರೀತಿಯ ಜತಿನ್. ಇವತ್ತು ನಾನು ಒಂದು ರಿಯಲ್ ಇನ್ಸಿಡೆಂಟ್ ಬಗ್ಗೆ ಹೇಳಕ್ ಹೊಂಟೀನಿ. ಈ ಇನ್ಸಿಡೆಂಟ್ ಶಿವಮೊಗ್ಗ ಒಳಗಾಗಿದ್ದ ಅಂಡ್ ಈ ಸ್ಟೋರಿ ತುಂಬಾ ಹಾರಿಬಲ್ ಆಗಿದೆ. ಹೇಳ್ತೀನಿ ನೋಡಿ. ನೀವು ಈ ವಿಡಿಯೋನ ನೋಡ್ಬೇಕಂತಂದನ ಏನಿಲ್ಲ, ಸುಮ್ಮನೆ ಕಿವಿ ಒಳಗೆ ಇಯರ್ಫೋನ್ ಹಾಕೊಂಡ ಕೇಳತ್ರು ಮಸ್ತ್ ಥ್ರಿಲ್ ಇರ್ತೈತಿ ಈ ವಿಡಿಯೋ. ಓಕೆ then, 23 ವರ್ಷ ಆಗಿರುವಂತ ಕಾರ್ತಿಕ್ ಬಂದು ಶಿವಮೊಗ್ಗದವನು. ಇವಂಗ ತಂದೆ ತಾಯಿ ಅಂತಂದ್ ಯಾರು ಇಲ್ಲ, ಇರೋದೊಬ್ಳ ಅಕ್ಕ ಮಾತ್ರ. ಅಂಡ್ ಅವ್ರಿಗೂ ಕೂಡ ಮದುವೆ ಆಗಿದೆ. ಸೊ ಈಗ ಮನೆಯಲ್ಲಿ ಕಾರ್ತಿಕ್ ಒಬ್ನೇ ಕೂಡ ಇರ್ತಿರೋದು. ಸಂಬಂಧಿಕರು ಅಂತಂದ್ ಯಾರು ಇದ್ದಿದ್ದಿಲ್ಲ ಇವ್ರಿಗೆ. And most of the time friends ಜೊತೆನ ಬಾಳ ಇರ್ತಿದ್ದ ಇವ. ಫ್ರೆಂಡ್ಸ್ ಅವ್ರ ಮನೆಗೆ ಹೋಗೋದು, ಇಲ್ಲ ಅಂದ್ರ ಅವ್ರನ್ನ ತಮ್ಮ ಮನೆಗೆ ಇನ್ವೈಟ್ ಮಾಡೋದು, ಅವ್ರಿಗೆ ಒಳ್ಳೊಳ್ಳೆ ಅಡ್ಗೆ ಮಾಡ್ಕೊಡೋದು ಮಾಡ್ತಿದ್ದ ಇವ. ಒಟ್ಟಲ್ಲಿ ಫ್ರೆಂಡ್ಸ್ ಜೊತೆ ಕಾರ್ತಿಕನ ಬಾಂಧವ್ಯ ತುಂಬಾ ಚಲೋ ಇರ್ತೈತಿ. ಒಂದ್ ದಿನ ಕಾರ್ತಿಕನ ಕ್ಲೋಸ್ ಫ್ರೆಂಡ್ ಅರುಣ್ ಅನ್ನೋನ ಕಾರ್ತಿಕನ್ಗ ತಮ್ಮ ಊರ್ ಒಳಗ ನಡೆಯುವಂತ ಜಾತ್ರೆಗ ಇನ್ವೈಟ್ ಮಾಡ್ತಾನ. ಅರುಣ್ ಅವ್ರ ಊರ್ ಬಂದ ಶಿವಮೊಗ್ಗಲಿಂತ ಸುಮಾರು 150 ಕಿಲೋಮೀಟರ್ ದೂರ ಕುಣಿಗಲ್ ಹತ್ರ ಒಂದ್ ಫಾರೆಸ್ಟ್ ಸಮೀಪದಲ್ಲಿ ಇರ್ತೈತಿ. ಅಂಡ್ ಸುತ್ತಮುತ್ತಲ ತುಂಬಾ ಚೆನ್ನಾಗಿರ್ತೈತಿ ಆ ಊರು. ಅಂಡ್ ಇವನ್ ಮಾತ್ರ ಜಾತ್ರೆಗ್ ಬರ್ಲೇಬೇಕಂತ ಫೋರ್ಸ್ ಮಾಡ್ತಿರ್ತಾನ ಅವಂಗ. ಅಂಡ್ ಕಾರ್ತಿಕ್ ಕೂಡ ಬರ್ತೀನಿ ಅಂತಂದ್ ಅರುಣ್ಗೂ ಒಪ್ಕೋತಾನ. ತಾನ್ ಕೆಲ್ಸ ಮಾಡ್ತಿರುವಂತ ಜಾಗದಲ್ಲಿ 2 ದಿವ್ಸ ರಜೆ ಕೇಳಕ್ ಹೋಗ್ತಾನ. ಬಟ್ ಮ್ಯಾನೇಜರ್ ಬೇಡಪ್ಪ, 2 ದಿವ್ಸ ರಜೆ ಆದ್ರ ಕಂಪ್ನಿಗ್ ಸ್ವಲ್ಪ ಹೊಡ್ತಾ ಬೀಳ್ತೈತಿ, ಬೇಕಂದ್ರ ಇನ್ನೂ ಒಂದ್ ಕೆಲ್ಸ ಮಾಡ, ಬೇಕಂದ್ರ ಬೆಳಗ್ಗೆ ಹೋಗಿ ಸಂಜೆ ಮುಂದ್ ಬೇಕಂದ್ರ ಬಂದ್ಬಿಡ ಅಂತಂದ ಕಾರ್ತಿಕ್ ಮ್ಯಾನೇಜರ್ ಹೇಳ್ತಾನ. ಕಾರ್ತಿಕ್ ಸರಿ ಸರ್ ಅಷ್ಟೇ ಮಾಡ್ತೀನಿ ಅಂತಂದ್ ಹೇಳಿ ನೆಕ್ಸ್ಟ್ ಡೇನ ಅರುಣ್ ಅವ್ರ ಊರ್ ಕಡೆ ಹೋಗ್ತಾನ. ಜಾಸ್ತಿ ದೂರ ಏನಿರ್ಲಿಲ್ಲ, 150 ಕಿಲೋಮೀಟರ್ ಅಷ್ಟ. ಹಾಗಾಗಿ ಕಾರ್ತಿಕ್ ಏನ್ ಮಾಡ್ತಾನ, ತನ್ನ NS 200 ಗಾಡಿನ ತಗೊಂಡ ಅರುಣ್ ಅವ್ರ ಊರಿಗೆ ಬೆಳಗ್ಗೆ ಅನ್ನೋಸ್ಕೊಳಕ ಹೊರಟು ಬಿಡ್ತಾನ. ಅಂಡ್ ಅಲ್ಲಿಗೆ ರೀಚ್ ಆಗುವಷ್ಟರಲ್ಲೇ ಬೆಳಗ್ಗೆ 10 AM ಆಗಿರುತ್ತೆ. ಅಂಡ್ ಅರುಣ್ ಅವ್ರ ಮನೆಗೆ ಹೋಗಿ ಊಟ ತಿಂಡಿ ಎಲ್ಲ ಮಾಡ್ಕೊಂಡ ಅಂಡ್ ಊರಿನ ದೇವತೆಯ ದರ್ಶನ ಎಲ್ಲ ಮಾಡ್ಕೊಂಡ ಅಂಡ್ ಎಲ್ಲ ಪೂಜೆ ಹೊತ್ತು ಮಾಡಿಸ್ಕೊಂಡ ಈವ್ನಿಂಗ್ ಆರ್ಕೆಸ್ಟ್ರಾ ಎಲ್ಲ ಎಂಜಾಯ್ ಮಾಡ್ಕೊಂತ ಅಂಡ್ ಡೇ ಎಲ್ಲ ಹೆಂಗ್ ಕಳೀತ ಅನ್ನೋದು ಕಾರ್ತಿಕ್ ಗೊತ್ತಾಗೋದಿಲ್ಲ. ಅಂಡ್ ಟೈಮ್ ನೋಡಿಸ್ಕೊಳಕ 8:30 ಆಗಿರ್ತೈತಿ. ಅಂಡ್ ಕಾರ್ತಿಕ್ ಅಯ್ಯೋ ತುಂಬಾ ಲೇಟ್ ಆಗೈತಿ, ನಾಳೆ ಆಫೀಸಿಗೆ ಬೇರೆ ಹೋಗ್ಬೇಕಂತಂದ್ ಅರುಣನ್ ಮುಂದೆ ಹೇಳಿದಾಗ ಅರುಣ್ ಕಾರ್ತಿಕ್ ಬೈತಾನ, ಹೇ ಇಷ್ಟೊತ್ತರಲ್ಲಿ ಎಲ್ಲಿ ಹೋಗ್ತೀಯಾ, ಆ ಕಾಡ್ದಾರಿ ಬಾಳ ಸರಿ ಇಲ್ಲ, ಅಲ್ಲೆಲ್ಲ ಹೋಗ್ಬೇಡ ಅಂತಂದ್ ಬೈತಾನ. ಬೆಳಿಗ್ಗೆ ಹೋಗ ಅಂತಂದ್ ಹೇಳ್ತಾನ. ಅಂಡ್ ಕಾರ್ತಿಕ್ ಇಲ್ಲಪ್ಪ, ಬೆಳಗ್ಗೆ ನಾ ಹೋದ್ರ ಆಫೀಸ್ ಮಠ ಇಲ್ಲಿಂದ ಅಲ್ಲಿ ಹೋಗೋ ಮಟ್ಟ ಅಂದ್ರ ಬಾಳ ಸುಸ್ತಾಗ್ತೈತಿ, ಆಫೀಸಿಗೆ ಹೋಗಕ್ ಆಗುದಿಲ್ಲ, ನಾನ್ ಆರಾಮ್ ಸರಿ ಈಗ ಹೋಗ್ತೇನೆ ಬೈಕ್ ಓಡಿಸ್ಕೊಂತಂದ. ಅರುಣ್ ಎಷ್ಟೇ ಬೇಡ ಅಂದ್ರುನು ಕಾರ್ತಿಕ್ ತುಂಬಾ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾನ.
ಅಂಡ್ ಕಾರ್ತಿಕ್ ಅರುಣ್ ಅವ್ರ ಮನೆಯೊಳಗಿಂತ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಹೊರಡ್ರಸ್ಕೊಳಕ 10 ಗಂಟೆ ಆಗಿರುತ್ತೆ. ಅಂಡ್ ತನ್ನ ಬೈಕಲ್ಲಿ ಶಿವಮೊಗ್ಗ ಕಡೆಗ ಆರಾಮ್ ಆರಾಮಾಗಿ ಹೋಗ್ತಿರ್ತಾನ. ಅಂಡ್ ಈಗ ಘಾಟ್ ಸೆಕ್ಷನ್ ಒಳಗ್ ಎಂಟ್ರಿ. ಆ ಒಂದು ಫಾರೆಸ್ಟ್ ರೋಡ್ಸ್ ಅಲ್ಲಿ ಇವನ್ ಗಾಡಿ ಬಿಟ್ರೆ ಹಿಂದೆ ಮುಂದೆ ಬೇರೆ ಯಾವ್ದು ವೆಹಿಕಲ್ ಕಾಣಿಸ್ತಾ ಇರಂಗಿಲ್ಲ. ಸೊ ಹಾಗೆ ಆ ರೋಡಲ್ಲಿ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕಾರ್ತಿಕ್ ಮುಂದ್ಗಡೆ ಒಂದ್ ಸ್ವಲ್ಪ ದೂರದಲ್ಲಿ ಯಾವ್ದೋ ಒಂದು ಹೆಂಗ್ಸ ಇವಂಗ ಕೈ ಮಾಡ್ತಾಳ, ಗಾಡಿ ನಿಲ್ಸಿ ಅನ್ನೋ ತರ. ಆ ಹೆಂಗ್ಸ ಲಂಬಾಣಿ ಸ್ಟೈಲ್ ಅಲ್ಲಿ ಬಟ್ಟೆ ಹಾಕೊಂಡಿರ್ತಾಳ ಅಂಡ್ ನೋಡ್ಲಿಕ್ಕೂ ತುಂಬಾ ಸುಂದರವಾಗಿರ್ತಾಳ. ಆದ್ರ ಅವಳು ಇವನ್ ಬೈಕ್ ಕೈ ಮಾಡ್ತಾ ಇರೋದನ್ನ ನೋಡಿ ಕಾರ್ತಿಕ್ಗ ಭಯ ಆಗ್ತೈತಿ. ಮಧ್ಯರಾತ್ರಿ ಆ ರೋಡಲ್ಲಿ ಯಾವುದೇ ವೆಹಿಕಲ್ ಕೂಡ ಓಡಾಡ್ತಾ ಇಲ್ಲ. ಅಂತದ್ರಲ್ಲಿ ಯಾರೋ ಒಬ್ಳು ಅನ್ನೋನ್ ಲೇಡಿ ಇವನ್ ಬೈಕ್ ಕೈ ಮಾಡ್ತಾ ಇದ್ರೆ ಇವಳು ಯಾರೋ ಲೂಟಿ ಮಾಡ್ತಾ ಇರಬಹುದು ಅಂತಂದ್ ಕಾರ್ತಿಕ್ಗ ಭಯ ಆಗ್ತಾ ಇರ್ತೈತಿ. ಫಸ್ಟ್ ಗಾಡಿ ನಿಲ್ಲಿಸ್ಬಾರ್ದ ಅಂತನ ಅನ್ಕೊಂಡಿರ್ತಾನ, ಬಟ್ ಅವ್ನ್ ಮನ್ಸ್ ಒಪ್ಪಲ್ಲ. ಪಾಪ ಯಾವ್ದೋ ಹೆಂಗ್ಸ ಬಸ್ ಸಿಕ್ಕಿಲ್ಲ ಅಂತಂದ ನಡ್ಕೊಂತನ ಹೋಗತ್ತಾಳ ಅನ್ಸತೈತಿ. ಇಷ್ಟೊತ್ತಲ್ಲಿ ಬಂಟಿ ಹೆಂಗ್ಸ್ ಈ ಕಾಡೊಳಗ ಬಿಟ್ಟು ಹೋಗುದು ಒಳ್ಳೇದಲ್ಲ ಅಂತಂದ ತನ್ನ ಒಳ್ಳೆತನನ ಆ ಹೆಂಗ್ಸ್ ಹತ್ರ ಹೋಗಿ ಬೈಕ್ ನ ನಿಲ್ಲಿಸಿ, ಏನಾಯ್ತು ಮೇಡಮ್, ಏನಾದ್ರೂ ಪ್ರಾಬ್ಲಮ್ ಆಯ್ತಾ ಅಂತಂದ್ ಕೇಳ್ತಾನ. ಅದಕ್ಕ ಆ ಲೇಡಿ,
ಹೌದ್ರಿ, ನನ್ನ ಹತ್ರ ಬಸ್ ಮಿಸ್ ಆಯ್ತು, ನನ್ ತುಂಬಾ ಲೇಟ್ ಆಯ್ತು, ಸ್ವಲ್ಪ ಮುಂದಿನ ಊರ್ ಮಟ್ಟ ನನ್ನ ಡ್ರಾಪ್ ಮಾಡ್ತೀರಾ ಅಂತ ಸಹಾಯ ಕೇಳ್ತಾಳೆ.
ಅದಕ್ ಕಾರ್ತಿಕ್, ತೊಂದ್ರೆ ಇಲ್ಲ ಮೇಡಮ್, ನಾನ್ ನಿಮಗ್ ಸೇಫ್ ಆಗಿ ಡ್ರಾಪ್ ಮಾಡ್ತೇನೆ ಅಂತಂದ್ ತನ್ನ ಬೈಕ್ ಒಳಗ ಹತ್ತಿಸ್ಕೊತಾನ. ಇಲ್ಲಿ ಕಾರ್ತಿಕ್ಗ ಸ್ವಲ್ಪ ಸ್ಟ್ರೇಂಜ್ ಅನ್ಸುದೇನಪ್ಪಾ ಅಂದ್ರ ಆ ಲೇಡಿ ಹತ್ರ ಒಂದನು ಲಗೇಜ್ ಮತ್ ಬ್ಯಾಗ್ ಪ್ಯಾಕ್ ಅನ್ನೋದು ಏನು ಇರಂಗಿಲ್ಲ. ಅಷ್ಟೇ ಅಲ್ಲ, ಅವಳು ನೋಡ್ಲಿಕ್ಕೂ ಏನೋ ತುಂಬಾ ಸುಂದರವಾಗದಾಳ ಅಂಡ್ ಅವಳಿಂದ ತುಂಬಾ ಕೆಟ್ಟ ಸ್ಮೆಲ್ ಬರ್ತಾ ಇರ್ತೈತಿ. ಅಂಡ್ ಇನ್ನೂ ಒಂದು ಸ್ಟ್ರೇಂಜ್ ವಿಷಯ ಏನಪ್ಪಾ ಅಂದ್ರ ಅವಳು ಬೈಕ್ ಹತ್ತಿ ಕುಂತಾಗ ಅವಳದೇನು ವೇಟ್ ಫೀಲ್ ಆಗುದಿಲ್ಲ ಕಾರ್ತಿಕ್ಗ. ಸೊ ಇದೆಲ್ಲ ವಿಚಿತ್ರ ಅನ್ಸಿ ಕಾರ್ತಿಕ್ಗ ಆ ಲೇಡಿ ಮೇಲೆ ಡೌಟ್ ಬರ್ತೈತಿ. ಆದ್ರೂನು ಏನು ರಿಯಾಕ್ಟ್ ಮಾಡದೆ ತನ್ನ ಪಾಡಗ್ ತನ್ನ ಬೈಕ್ ತಾ ಓಡಿಸ್ತಾ ಇರ್ತಾನ. ಅಂಡ್ ಒಂದ್ ಸ್ವಲ್ಪ ದೂರ ಹೋಗಾದ್ಮೇಲೆ ಅಂಡ್ ಊರೇನು ಯಾವ್ದು ಬಂದಿರಂಗಿಲ್ಲ. ಅಂಡ್ ಅದೇ ಕಾಡಲ್ಲಿ ಒಂದ್ ಹಾಳ್ ಬಿದ್ದಿರುವಂತ ಹಳೆ ಬಸ್ ಸ್ಟಾಪ್ ಇರ್ತೈತಿ. ಅಂಡ್ ಬೈಕ್ ಅಲ್ಲಿ ಹಿಂದೆ ಕುಂತಿರುವಂತ ಆ ಲೇಡಿ ಆ ಪಾಳ್ ಬಿದ್ದಿರುವಂತ ಬಸ್ ಸ್ಟಾಪ್ ಕಡೆ ಕೈ ಮಾಡ್ತಾ,
ಇಲ್ಲೊಂದು 2 ನಿಮಿಷ ನಿಲ್ತೀರಾ, ನಂಗೊಂದು ಸಣ್ಣ ಕೆಲಸ ಇದೆ, ಅದನ್ನ ಮುಗಿಸಿ ಬೇಗ ಬರ್ತೀನಿ ಅಂತಂದು ಹೇಳ್ತಾಳೆ.
ಕಾರ್ತಿಕ್ ಅದಕ್ ಹ್ಞೂ ಸರಿ ಮೇಡಮ್ ನಾನ್ ನಿಲ್ಲಿಸ್ತೇನೆ ಅಂತಂದ್ ಬೈಕ್ ನ ಸೈಡ್ ಹಾಕ್ತಾನ. ಅಂಡ್ ಅವ್ನ್ ಕಣ್ ಮುಂದೆನ ಆ ಲೇಡಿ ಆ ಬಾಳ್ ಬಿದ್ದಿರುವಂತ ಮನೆ ಬಸ್ ಸ್ಟಾಪ್ ಒಳಗಡೆ ಹೋಗ್ತಾಳ. ಸುಮಾರ್ ಹೊತ್ತಾದ್ರೂನು ಆ ಲೇಡಿ ಹೊರಗಡೆನ ಬರುದಿಲ್ಲ. ಅಂಡ್ ಈ ಕಡೆ ಕಾರ್ತಿಕ್ಗ ಲೇಟ್ ಆಗ್ತಾ ಇರ್ತೈತಿ. ಹಂಗಾಗಿ ಕಾರ್ತಿಕ್ ಜೋರ್ ಜೋರಾಗಿ ಕರಿತಾನ, ನಂಗ್ ತುಂಬಾ ಲೇಟ್ ಆಗೈತಿ, ಬನ್ನಿ ಮೇಡಮ್ ಹೊರಡುವ ಅಂತಂದ. ಒಂದ್ 3 ಸಲ ಕರಿತಾನ, ಬಟ್ ಒಳಗಡೆಯಿಂದ ಏನು ರೆಸ್ಪಾನ್ಸ್ ಬರಂಗಿಲ್ಲ. ಸೊ ಅವನೇನ್ ಮಾಡ್ತಾನ, ತನ್ ಬೈಕ್ ನ ಹೆಡ್ಲೈಟ್ ನ ಬಸ್ ಸ್ಟ್ಯಾಂಡ್ ಕಡೆ ತಿರುಗಿಸಿ ನೋಡ್ತಾನ. ಅಂಡ್ ಅಲ್ಲಿ ಒಳಗಡೆ ಯಾರಂದ್ರೆ ಯಾರು ಇರಂಗಿಲ್ಲ.
ಅಂಡ್ ಅಷ್ಟರಲ್ಲೇ ಕಾರ್ತಿಕ್ಗ
ಬೈಕ್ ಇಳಿದು ನನ್ನ ಹತ್ರ ಬಾರು ಅಂತ ಒಂದು ಕ್ರೀಪಿ ವಾಯ್ಸ್ ಒಳಗ ತುಂಬಾ ಜೋರಾಗಿ ಕೇಳ್ಸಕ್ ಸ್ಟಾರ್ಟ್ ಆಗ್ತೈತಿ.
ನೆಕ್ಸ್ಟ್ ಮೂಮೆಂಟ್ ಕಾರ್ತಿಕ್ ಎಷ್ಟು ಫಾಸ್ಟ್ ಆಗ್ತಿತ್ತು ಅಷ್ಟು ಫಾಸ್ಟ್ ತನ್ನ ಬೈಕ್ನ ಓಡಿಸ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾನ. ನಂತರ ಶಿವಮೊಗ್ಗದಲ್ಲಿ ತನ್ನ ಮನೆಗೆ ಬಂದಾದ್ಮೇಲೆ ಮಲ್ಕೊಳಕ್ ಎಷ್ಟೇ ಟ್ರೈ ಮಾಡಿದ್ರು ಅಲ್ಲಿ ನಡೆದಿರುವಂತ ಇನ್ಸಿಡೆಂಟ್ ನ ನೆನೆಸ್ಕೊಂಡ ಆ ಭಯಕ್ಕ ಅವನಿಗೆ ನಿದ್ದೆ ಸಹ ಬರ್ತಿರಂಗಿಲ್ಲ. ನೆಕ್ಸ್ಟ್ ಡೇ ತನ್ನ ಬೆಳಗ್ಗೆ ಒಬ್ಬ ಸ್ವಾಮೀಜಿ ಹತ್ರ ಹೋಗಿ ತನ್ನ ಜೊತೆ ಹಿಂದಿನ ರಾತ್ರಿ ಏನೇನಾಯ್ತು ಅನ್ನೋದು ಎಲ್ಲಾನು ಹೇಳ್ಕೊತಾನ. ಅಂಡ್ ಅದನ್ನೆಲ್ಲ ಕೇಳಿಸ್ಕೊಂಡ ಆ ಸ್ವಾಮೀಜಿ ಹೇಳಿದ್ದು ಒಂದು ತುಂಬಾನೇ ಸ್ಕೇರಿ ಇದೆ. ಆ ಸ್ವಾಮೀಜಿ ಏನ್ ಹೇಳ್ತಾರಪ್ಪ ಅಂದ್ರ, ನಿನ್ನೆ ನೀನ್ ನಿನ್ ಫ್ರೆಂಡ್ ಊರಿಗೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡ ಅಂಡ್ ಅಲ್ಲೇ ನಿನ್ ಗಾಡಿ ಪೂಜೆ ಮಾಡ್ಸಿದ ತುಂಬಾ ಒಳ್ಳೇದಾಯ್ತು. ಅಂಡ್ ಅದ್ರಲಿಂತನ ನೀನ್ ಇವತ್ತ ಬದುಕಿರೋದು. ನಿಜ ಹೇಳ್ಬೇಕಂದ್ರ ಆ ಪಿಶಾಚಿನ ನಿನ್ ಬೈಕ್ನ ಹತ್ತೇ ಇಲ್ಲ, ಅದು ಜಸ್ಟ್ ನಿನ್ನ ಬರೇ ಫಾಲೋ ಮಾಡ್ಕೊಂಡ್ ಬಂದಿದೆ ಅಷ್ಟೇ. ಕೊನೆಗೆ ನಿನ್ ಬೈಕ್ ನಿಂದ ಕೆಳಗೆ ಇಳ್ಸೋಕ್ ಟ್ರೈ ಮಾಡ್ತ ಅಪ್ಪಿ ತಪ್ಪಿ ನೀನೇನಾದ್ರೂ ಬೈಕ್ ಬಿಟ್ಟು ಕೆಳಗಡೆ ಇಳದ್ ಬಿಟ್ಟಿದ್ರ ನಿನ್ ಕತೆ ಬ್ಯಾರೆನ ಆಗ್ತಿತ್ತು ಅಂತಂದ್ ಹೇಳ್ತಾರ. ವಿಡಿಯೋ ನಿಮಗೇನಾದ್ರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂಡ್ ನಿಮ್ ಫ್ರೆಂಡ್ ಫ್ಯಾಮಿಲಿ ಜೊತೆ ಎಲ್ಲಾರ್ಗು ಶೇರ್ ಮಾಡಿ. ಅಂಡ್ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನಿಮ್ ಜೊತೆ ಯಾವ್ದಾದ್ರು ಹಾರಿಬಲ್ ಇನ್ಸಿಡೆಂಟ್ ಆಗಿದ್ರೆ ನನ್ಗ ಶೇರ್ ಮಾಡ್ರಿ. ಇನ್ ಕೇಸ್ ನಿಮ್ ಜೊತೆ ಏನಾದ್ರು ನಡೆದಿಡುವಂತ ನಿಜವಾಗ್ಲೂ ನಿಮಗ್ ಹಾರಿಬಲ್ ಅಂತ ಅನ್ಸಿದ್ರ ನಾನು ಅದ್ರ ಬಗ್ಗೆ ಡೆಫಿನೆಟ್ಲಿ ವಿಡಿಯೋ ಮಾಡ್ತೀನಿ. ಅಂಡ್ ಓಕೆ then, ನಾನ್ ನಿಮಗ್ ಸಿಗ್ತೀನಿ ಇನ್ನೊಂದು ಥ್ರಿಲ್ಲಿಂಗ್ ವಿಡಿಯೋ ಜೊತೆ. ಬಾಯ್.